ಮೀಡಿಯಾ ಟ್ರಯಲ್ ಮೂಲಕ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಮಾಧ್ಯಮ ಇಲ್ಲಿ ಜಡ್ಜು ಅಲ್ಲ, ನ್ಯಾಯಾಧೀಶರು ಅಲ್ಲ, ಅಥವಾ ಮಾಧ್ಯಮ ಇನ್ನೇನನ್ನು ಮಾಡೋಕ್ಕಾಗಲ್ಲ. ಮಾಧ್ಯಮ ಕೇವಲ ಸತ್ಯವನ್ನ ಮಾತ್ರ ತೋರ್ಸಕ್ಕಾಗತ್ತೆ. ಸುಳ್ಳನ್ನು ಎಷ್ಟು ತೋರಿಸಿದ್ರು ಅದು ಒಂದು ದಿವಸ ಅದು ಸತ್ಯ ಎಲ್ರಿಗೂ ಗೊತ್ತಾಗತ್ತೆ. ಈ ಸುಳ್ಳನ್ನು ತೋರಿಸುವಂತ ಮಾಧ್ಯಮಗಳು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಅಟ್ಲೀಸ್ಟ್ ನಿಮ್ಮ ಮರ್ಯಾದೆ, ನಿಮ್ಮ ಮಾನ, ನಿಮ್ಮ ವೈಯಕ್ತಿಕ ವರ್ಚಸ್ಸನ್ನಾದ್ರೂ ಉಳಿಸ್ಕೋಬೇಕು.
ಉಪಮುಖ್ಯಮಂತ್ರಿಗಳು ಅವರ ಬಾಯಲ್ಲಿ ಇಂಥ ಮಾತು ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಒಬ್ಬ ಜವಾಬ್ದಾರಿತ ಒಬ್ಬ ಮಿನಿಸ್ಟರ್ ಅವರ ಬಾಯಲ್ಲಿ ಈ ತರ ಮಾತು ಬರುತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರು ಇನ್ ಯಾವ ತರ ಮಾತು, ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಪಿ ಎಸ್ ಐ ಆದವರ ಬಾಯಲ್ಲಿ ಯಾವ ತರ ಮಾತಿರ್ಬೋದು? ಹಾಗಾದ್ರೆ ಒಂದು ಮಾಧ್ಯಮದವರಾಗ್ಲಿ, ಒಬ್ರು ಮಿನಿಸ್ಟರ್ ಆಗ್ಲಿ, ಒಬ್ರು ನಮ್ಮ ತಾಲೂಕಿನ ಶಾಸಕರಾಗಿರ್ಲಿ, ಅವರ ನಡೆ ಹೇಗಿರ್ಬೇಕು, ಎಲ್ರಿಗೂ ಮಾದರಿ ಆಗಿರುವಂತ ನಡೆಯನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಇದು ನೋಡಿದ್ರೆ ರೌಡಿ ಸಹ ಮಾತಾಡೋ ರೀತಿ ಮಾತಾಡಿ ನಾವೇನ್ ಹೇಳ್ಬೇಕು ಸರ್ ಇದಕ್ಕೆ? ಚೆನ್ನಾಗಿತ್ತು ಸರ್, ತೊಂದ್ರೆ ಇಲ್ಲ ನಮಗೆ. ಅದೇ ಅವರು ನಡ್ಕೊಂಡಿರುವ ರೀತಿ ನೋಡಿದ್ರೆ ನಮಗೆ ಒಂದು ಏನೋ ಒಂದು ಪೂರಕವಾದ ಒಂದು ಅಂಶ ಕಂಡು ಬರ್ತಿತ್ತು ನಮಗೆ. ಏನಾದ್ರೂ ಯಾವುದೋ ಒಂದು ಮೂಲೆಯಿಂದ ಆದ್ರೂ ಸೌಜನ್ಯ ನ್ಯಾಯ ಸಿಗ್ಬೋದೇನೋ ಅನ್ನುವಂತ ಭರವಸೆ ಮೂಡಿದೆ ನಮ್ಮಲ್ಲಿ. ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಅಲ್ಲಿ ಅವಾಗಿನ ಪೊಲೀಸ್ ಅಧಿಕಾರಿಗಳು ನಡ್ಕೊಂಡ ರೀತಿ ನೋಡಿದ್ರೆ ನಮಗೆ ಅವಾಗ್ಲೇ ಆಗಿತ್ತು ಇದು ಇವರು ನ್ಯಾಯ ಕೊಡ್ಸೋದಿಲ್ಲ ನಮಗೆ ಅಂತೇಳಿ. ಆದ್ರೆ ಇವತ್ತು ನಾವು ಎಸ್ I T ಅಲ್ಲಿ ನೋಡಿದಾಗ ಅವ್ರು ನಡ್ಕೊಂಡ ರೀತಿ ನೋಡಿದ್ರೆ ಏನೋ ಒಂದು ಭರವಸೆ ಮೂಡಿದೆ ನಮಗೆ.
ಈ ಈ ಹೋರಾಟಕ್ಕೆ ಎಲ್ಲಾದ್ರೂ ವಿದೇಶಿಯ ಫಂಡ್ ಬರ್ತಾ ಇದೆಯಾ? ಸೌಜನ್ಯ ಒಂದು ಹೆಣ್ಣು ಮಕ್ಕಳ ಬಲಾತ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟು ವಿದೇಶಿಯ ಫಂಡ್ ಎಲ್ಲಾದ್ರೂ ಬರ್ತಾ ಇದೆಯಾ ಅಂತ
ಅದಕ್ಕೆ ನಾನು ಹೇಳ್ತೇನೆ ಸರ್, ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಆ ಇಡಿ ದಾಳಿ ಮಾಡ್ಬೇಕಂತ ಹೇಳಿದ್ದಾರೆ ಸರ್. ಒಳ್ಳೆ ವಿಚಾರ, ಎರಡು ಕಡೆ ಕೂಡ ಮಾಡ್ಲಿ.
ಹಾ
ಸೌಜನ್ಯ ಆ ಹೋರಾಟಗಾರರ ಮೇಲೆ ಮೇಲೆ ಕೂಡ ಅವರು ಇಡಿ ದಾಳಿ ಮಾಡ್ಲಿ, ಹಾಗೆ ಸೌಜನ್ಯ ವಿರೋಧ ಮಾಡೋ ಅತ್ಯಾಚಾರಿಗಳ ಕಡೆ ಕೂಡ ಮಾಡ್ಲಿ.
ಹ್ಮ್
ಫಸ್ಟಿಗೆ ಸೌಜನ್ಯ ಸಾವು ಪವಿತ್ರ ಸಾವು, ಹಾಗಾದ್ರೆ ಹೆಣ್ಮಕ್ಳು ಅತ್ಯಾಚಾರವಾಗಿ ಕೊಲೆ ಆಗಿರೋದೆಲ್ಲ ಪವಿತ್ರ ಸಾವೇನೆ ಇವ್ರದ್ದು.
ಹ್ಮ್
ಇವ್ರ ಮಕ್ಳು ಅದೇ ತರ ಹೇಳ್ತಾರೆ ಇವರು. ನಾವು ಅದನ್ನು ಕೂಡ ಹೇಳ್ತೀವಿ ಅವ್ರ ಮಕ್ಳಿಗೆ. ಈಗ ಯಾರು ಹೇಳ್ತಾರಲ್ಲ ಪವಿತ್ರ ಸಾವು ಅಂತ, ಅವ್ರ ಮಕ್ಳಿಗೆ ಇದೇ ಪರಿಸ್ಥಿತಿ ಬರ್ಲಿ, ಸೌಜನ್ಯಗೆ ಆದ ಪರಿಸ್ಥಿತಿ ಬರ್ಲಿ. ಅವಾಗ ಹೇಳಿ ಅವರು, ಅವಾಗ ಬಂದು ಮಾಧ್ಯಮ ಇದ್ರು ಬಂದು ಹೇಳ್ಬೇಕು ಅವರು, ನಾವು ಅವಾಗ ಹೇಳ್ತೀವಿ ಅವರಿಗೆ.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಪುರಂದರ ಗೌಡ ಅವರು, ಸೌಜನ್ಯ ಅವರ ಚಿಕ್ಕ ಮಾವ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಬಹಳ ಚರ್ಚೆಯಲ್ಲಿ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಏನೆಲ್ಲ ಬದಲಾವಣೆಗಳು, ವ್ಯತ್ಯಾಸಗಳು ಎಲ್ಲ ಆಗ್ತಾ ಇದೆ. ಈ ಮಧ್ಯದಲ್ಲಿ ಸೌಜನ್ಯನ ಪ್ರಕರಣ ಎತ್ತೆ ಹೋಗ್ತಾ ಇದೆ. ಇದೆಲ್ಲದರ ಸುತ್ತ ಸೌಜನ್ಯಕ್ಕೆ ನ್ಯಾಯ ಅನ್ನುವಂಥ ಕ್ವಶನ್ ನಾವು ಮಾಡ್ಕೊಂಡೇ ಬಂದಿದ್ದೀವಿ. ಇದೆಲ್ಲದರ ಸುತ್ತ ಸೌಜನ್ಯನ ನ್ಯಾಯ ಸಿಗುತ್ತಾ ಅಂತ. ಆ ಈಗ ನೀವು ಸೌಜನ್ಯ ಕುಟುಂಬಸ್ಥರು ಎಸ್ I ಟಿಯ ಮೆಟ್ಟಿಲನ್ನು ಹತ್ತಿದ್ದೀರಿ. ಸೌಜನ್ಯ ತಾಯಿ ಮತ್ತೆ ನೀವೆಲ್ಲರೂ ಸೇರಿ ಎಸ್ I ಟಿಗೆ ಹೋಗಿ ದೂರು ಕೊಟ್ಟಿದ್ದೀರಿ. ಯಾರ ಮೇಲೆ ದೂರು ಕೊಟ್ಟಿದ್ದೀರಿ, ಯಾವ ತರದ ದೂರು, ಫಸ್ಟ್ ರಿಯಾಕ್ಷನ್ ಕೊಡಬೇಕು ಅಂತ.
ನಾವೀಗ ಅಲ್ಲಿ ಎಸ್ I ಟಿಗೂ ಮೊನ್ನೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ನಲ್ಲ ಸರ್, ಚಿನ್ನಯ್ಯ ಅಂತ ಎನ್ನುವ ವ್ಯಕ್ತಿ, ಅವನ ಮೇಲೇನೆ ಕಂಪ್ಲೇಂಟ್ ಮಾಡಿದೀವಿ ಸರ್ ಇವತ್ತು.
ಹ್ಮ್ ಹಾ ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ
ಸೌಜನ್ಯವನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರು ಯಾರಂತ ಅವನಿಗೆ ಗೊತ್ತಿದೆ. ಅದಕ್ಕೆ ನಾವು ಅವನನ್ನು ಎನ್ಕ್ವೈರಿ ಮಾಡಿ ಸರ್, ಸತ್ಯಾಂಶ ನಮಗೆ ಸೌಜನ್ಯನಿಗೂ ನ್ಯಾಯ ಅದರಲ್ಲೇ ಬರುತ್ತೆ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಇವತ್ತು ಅಲ್ಲಿ ಕಂಪ್ಲೇಂಟ್ ಮಾಡಿದ್ದು ಸರ್.
ಹಾ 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 ಈಗ ನೀವಾಗಾದ್ರೆ ಅಲ್ಲಿ ಸೌಜನ್ಯಳಿಗೆ ಅವನ ಮೇಲೆ ದೂರು ಕೊಟ್ಟಿದ್ದ ಕಾರಣ ಆ ವಿಷಯ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ವಿಚಾರ ಅವನಿಗೆ ಗೊತ್ತಿದೆ, ಸಂಪೂರ್ಣ ವಿಚಾರದ ಸಂಪೂರ್ಣ ವಿಚಾರದ ಮಾಹಿತಿ ಇದೆ. ಹಾಗಾಗಿ ಅವನ ಮೇಲೆ ಯಾವ ರೀತಿಯ ದೂರನ್ನು ಕೊಟ್ಟಿದ್ದೀರಿ ಅದನ್ನ ಉಲ್ಲೇಖ ಮಾಡುವುದಾದ್ರೆ?
ನಾವು ಅಂಗಡಿಯಲ್ಲಿ ಇರುವ ಟೈಮ್ಗೆ ತುಂಬಾ ವರ್ಷ ಆಯ್ತು ಸರ್.
ಹಾ ಹಾ
ಒಂದು ರವಿ ಪೂಜಾರಿ ಅಂತ ಸಾಕ್ಷಿದಾರ ಸತ್ತು ಹೋದಲ್ಲ ಸರ್, ಅದಕ್ಕೆ ಮುಂಚೆ ಸೌಜನ್ಯ ಪ್ರಕರಣ ನಂತರ ಒಬ್ಬ ಸಾಕ್ಷಿದಾರ ರವಿ ಪೂಜಾರಿ, ಅವನು ಸಾಯೋಕೆ ಮುಂಚೆನೆ ಒಂದ್ಸತಿ ಈ ಚಿನ್ನ ಎನ್ನುವ ವ್ಯಕ್ತಿ ಹತ್ರ ಅವ ಹೇಳಿದ್ದ, ಸೌಜನ್ಯನ ಹತ್ಯೆ ಮಾಡಿದವರು ಇಂಥವರೇ ಅನ್ನೋ ಒಂದು ಹೆಸರನ್ನು ಹೇಳಿದ್ದ.
ಹಾ ಹ್ಮ್ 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 ಹಾ
ಅವನ್ ಅವ್ರು ಹೇಳಿದ ತಕ್ಷಣ ಅದ್ರ ಮರುದಿವಸನೇ ನನ್ನ ಅಂಗಡಿಗೆ ಬಂದು ನನ್ನ ಹತ್ರನೇ ಹೇಳಿದ್ದ, ಪುರಂದರ ಸೌಜನ್ಯನ ಕೊಂದವರು ಇಂಥವ್ರಂತ ಅಂತ ಹೇಳಿದ್ರು ಮಾರಾಯ ಅಂತ ಹೇಳಿದ್ದ.
ಹಾ ಹ್ಮ್ ಹ್ಮ್ ಹ್ಮ್
ಅವ ನಾವೇ ಅದ್ರ ಬಗ್ಗೆ ಏನೇ ಮಾತಾಡಕ್ ಹೋಗಿಲ್ಲ. ಅಂದ್ರೆ ಅವನು ಅಲ್ಲಿ ಕೆಲ್ಸಕ್ಕಿರುವವನು ಧರ್ಮಸ್ಥಳದಲ್ಲಿ.
ಹ್ಮ್ ಹ್ಮ್
ಇನ್ನು ನಾವೇನಾದ್ರೂ ಈ ವಿಚಾರವನ್ನು ಇನ್ನು ಯಾರ ಹತ್ರ ಹೇಳಕ್ ಹೋದ್ರೆ ಮತ್ತೆ ರವಿ ಪೂಜಾರಿ ಸತ್ತ ತರನೇ ಇವನು ಮತ್ತೆ ಏನಾದ್ರು ಸಾಯ್ಬೋದೆ ಅನ್ನೋ ಒಂದು ಭಯ ಇತ್ತು.
ಹ್ಮ್
ಅದಕ್ಕೆ ಇವನಾದ್ರೂ ಬದುಕ್ಲಿ ಅಂತ ಸುಮ್ನೆ ಆಗಿದ್ವಿ ಸರ್ ಇಷ್ಟುವರೆಗೆ.
ಹ್ಮ್
ಇವಾಗ ಏನಂತ ಹೇಳಿದ್ರೆ, ಇವಾಗ ಎಸ್ I T ಒಂದು ಆ ಸೆಕ್ಯೂರಿಟಿಯಲ್ಲಿ ಅವ ಇದ್ದಾನೆ. ಇವಾಗ ನಮಗೆ ಅದ್ ಈಗ ಹೇಳಿದ್ರೆ ಕರೆಕ್ಟ್ ಆದ ನ್ಯಾಯ ಬರ್ಬೋದು ಅನ್ನೋ ಒಂದು, ಮತ್ತೆ ಎಸ್ I T ಮೇಲೆ ಕೂಡ ನಮಗೆ ನಂಬಿಕೆ ಇದೆ, ಇವರು ಕರೆಕ್ಟ್ ಆಗಿ ತನಿಖೆ ಮಾಡಿ ಈ ಸೌಜನ್ಯ ಒಂದು ಕರೆಕ್ಟ್ ಆಗಿ ನ್ಯಾಯ ಬರ್ಬೋದು ಅನ್ನೋದು.
ಹ್ಮ್
ಅಂದ್ರೆ ಸರ್ಕಾರ ಹೇಳಿದೆ ಸೌಜನ್ಯ ಪ್ರಕರಣ ಎಸ್ I ಟಿಗೆ ಬರುದಿಲ್ಲ ಅಂತ ಹೇಳಿ. ಆದ್ರೆ ಈ ಚಿನ್ನ ಎನ್ನುವ ವ್ಯಕ್ತಿಯನ್ನು ಈಗ ಎಸ್ I T ಅವರು ಕಸ್ಟಡಿ ತಗೊಂಡಾದ್ಮೇಲೆ ಅವನಿಗೆ ಗೊತ್ತಿರೋ ವಿಚಾರ, ಸೌಜನ್ಯವನ್ನು ಯಾರು ಕೊಂದಿರೋ ಅಂತ ಅವನಿಗೆ ಗೊತ್ತಿದೆ, ಅವನಂತ ತನಿಖೆ ಮಾಡ್ಬೋದಲ್ಲ ಸರ್? ಈಗ ಹೊರಗಿನವರು ತನಿಖೆ ಮಾಡುವ ವಿಚಾರ ಮತ್ತೆ.
ಅಲ್ಲಲ್ಲ, ಈಗ ಈಗ ಈ ಹಿಂದೆ ಎಸ್ I T ಹೇಳಿದೆ ಸೌಜನ್ಯ ಪ್ರಕರಣ ನಾವು ಯಾವುದೇ ಕಾರಣಕ್ಕೂ ಕೈಗೆತ್ತಿಕೊಳ್ಳೋದಿಲ್ಲ, ಸೌಜನ್ಯ ಪ್ರಕರಣಕ್ಕೂ ನಮ್ಮ ಎಸ್ I ಟಿಗೂ ಯಾವ ಸಂಬಂಧ ಇಲ್ಲ ಅನ್ನೋದನ್ನ ಸ್ಟ್ರೈಟ್ ಆಗಿ ಹೇಳಿದ್ದಾರೆ. ಆದ್ರೆ ಈಗ ಏನು ಚೆನ್ನಯ್ಯನಿಗೆ ಈ ವಿಷಯ ಏನು ಈ ಏನು ಚಿನ್ನಯ್ಯ ಏನು ಅವನಿಗೆ ಈ ವಿಷಯ ಗೊತ್ತಿರುವುದರಿಂದ ನೀವು ಅವನ ಮೇಲೆ ದೂರು ಕೊಟ್ಟಿದ್ದೀರಾ ಹೇಗೆ? ಯಾವ ಕಾರಣಕ್ಕೆ ದೂರು ಕೊಟ್ರಿ ನೀವು?
ಹೌದು ಸರ್, ಅವನಿಗೆ ಗೊತ್ತಿರೋ ಕಾರಣಕ್ಕೆ.
ಹಾ, ಅವನಿಗೆ ಗೊತ್ತಿರೋ ಕಾರಣಕ್ಕೆ ನೀವು ಅವನ ಮೇಲೆ ದೂರ ಕೊಟ್ಟಿದ್ದೀರಿ.
ಅವನಿಗೆ
ಹಾ
ಹೌದು ಹೌದು ಸರ್.
ಆ ಅದನ್ನ ಏನ್ ಹೇಳಿದ್ರು ಎಸ್ I T ಅಧಿಕಾರಿಗಳು? ಏನ್ ಹೇಳಿದ್ರು ತಮ್ಮ ಹತ್ರ?
ಆ ನಾವು ಕೊಟ್ಟಿರೋ ದೂರವನ್ನು ತಗೊಂಡಿದ್ದಾರೆ ಸರ್.
ಹ್ಮ್
ತಗೊಂಡು ನಮ್ಗೆ ಹಿಂಬರಹ ಲೆಟರ್ ಕೊಟ್ಟಿದ್ದಾರೆ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹ್ಮ್
ಫಸ್ಟಿಗೆ ಹೇಳಿದ್ರು ಸೌಜನ್ಯ ಪ್ರಕರಣ ನಮಗೆ ಬರುವುದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಹೇಳಿದ್ವಿ, ಸೌಜನ್ಯ ಪ್ರಕರಣಕ್ಕೆ ನಿಮಗೆ ಸಪರೇಟ್ ಆಗಿ ತನಿಖೆ ಮಾಡಕ್ ಬರದಿದ್ರು ಚಿನ್ನ ಎನ್ನುವ ವ್ಯಕ್ತಿಯನ್ನು ನೀವು ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದೀರಿ, ಅವನಿಗೆ ಸೌಜನ್ಯ ವಿಷಯ ಗೊತ್ತಿದೆ, ನೀವು ಅವನನ್ನು ತನಿಖೆ ಮಾಡಿ ಸರ್, ನಾವು ಬೇರೆಯವರನ್ನ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಅವಾಗ ಸತ್ಯಾಂಶ ಹೊರಗೆ ಬರುತ್ತೆ, ಅವಾಗ ನೀವು ತನಿಖೆ ಮಾಡಿಯೇ ಮಾಡ್ತೀರಾ ಅಂತ ಹೇಳಿದೆ ನಾನು.
ಓಕೆ ಈಗ ಚೆನ್ನಯ್ಯನ ಮೂಲಕ ಸೌಜನ್ಯ ಪ್ರಕರಣವನ್ನ ಆ, ನೋಡುವಂಥದ್ದು, ಚೆನ್ನಯ್ಯ ಪ್ರಕರಣ, ಚೆನ್ನಯ್ಯನ ಮೂಲಕ ಸೌಜನ್ಯ ಸಾಕ್ಷಿಗಳನ್ನ ಹೊರತರುವಂಥದ್ದು ಪ್ರಯತ್ನ ಎಸ್ ಐ ಟಿ ಮಾಡ್ತದೆ ಅಂತ ಅನಿಸ್ತದ ನಿಮ್ಗೆ?
ಖಂಡಿತವಾಗ್ಲು ಸರ್, ನಮಗೆ ಎಸ್ ಐ ಟಿ ಮೇಲೆ ನೂರಕ್ಕೂ ನೂರಷ್ಟು ಭರವಸೆ ಇದೆ. ಯಾಕಂದ್ರೆ ನಾವಿವತ್ತು ಮಾತಾಡಿದಂತ ಆಫೀಸರ್ ಕೂಡ ನಾವು ನಮ್ಮ ಮಾತಿಗೆ ಒಳ್ಳೆ ಸ್ಪಂದನವನ್ನು ಕೊಟ್ಟಿದ್ದಾರೆ ಸರ್.
ಹ್ಮ್
ನಾವು ಮಾಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಸೌಜನ್ಯ ತಾಯಿಯವರಿಗೆ ನೀಡಿದ್ದಾರೆ ಅವರು. ಆದ ಕಾರಣ ನಮ್ಗೆ ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಇದೆ ಸರ್.
ಹ್ಮ್ ಹ್ಮ್
ಇವತ್ತು ನಾವು ಎಸ್ ಐ ಟಿ ಕಚೇರಿ ಹೋಗೋಕ್ ಮುಂಚೆ ಸ್ವಲ್ಪ ಒಂದು ನಾಟಕೀಯ ರೀತಿಯಲ್ಲಿ ನಡೀತಾ ಅಲ್ಲಿ
ಹ್ಮ್ ನಾಟಕ ನಾಟಕೀಯ ರೀತಿ ಅಂದ್ರೆ ಅದನ್ನ ಸ್ವಲ್ಪ ವಿವರಿಸಿ ನೋಡುವ, ಏನಾಯ್ತು ಏನಾಯ್ತು ಅಂದ್ರೆ ಜನರು ಕುತೂಹಲದಿಂದಿದ್ದಾರೆ, ಏನಾಗ್ತಾ ಇದೆ ಅಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ನಾವು ನಾವು S I
ಈ ನಮ್ಮ ಮೈನ್ ಸ್ಟ್ರೀಮ್ ಮಾಧ್ಯಮಗಳೆಲ್ಲ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಇವೆ, ಸಾಕಷ್ಟು ತಿರುಚಿ ಮುರುಚಿ ಉಲ್ಟಾ ಪಲ್ಟಾ ಮಾಡಿ ಎಲ್ಲ ತೋರಿಸ್ತಾ ಇದೆ. ಈಗಾಗಲೇ ಎಲ್ಲ ಪ್ರಕರಣ ಮುಗಿದು ಹೋಯ್ತು ಅನ್ನೋ ರೀತಿಯಲ್ಲಿ, ಮುಕ್ತಾಯ ವಿದಾಯ ಹೇಳುವ ರೀತಿಯಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ಜನಕ್ಕೆ ಆ ಸ್ಪಷ್ಟನೆ ಬೇಕಾಗ್ತದೆ, ಏನಾಯ್ತು, ಏನು ಅಲ್ಲಿ ಹೈಡ್ರಾಮಾ ನಡೀತು ಅಂತ ಹೇಳಿ.
ಎಸ್ ಐ ಟಿ ಕಚೇರಿಗೆ ಹೋಗ್ಬೇಕಾದ್ರೆ ಬೆಳ್ತಂಗಡಿಯಿಂದ ಆಗಿ ನಾವು police station, Belthangady police station ದ್ವಾರದ ಹತ್ರ ಹೋಗ್ಬೇಕಾದ್ರೆ ಮಾಧ್ಯಮದವರೆಲ್ಲ ನಿಂತ್ಕೊಂಡಿದ್ರು ಸರ್, ವಿಡಿಯೋ ಮಾಡ್ತಾ ಇದ್ರು ನಮ್ಮನ್ನು.
ಹ್ಮ್ ಹ್ಮ್
ನಾವು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಇವರನ್ನು ಭೇಟಿ ಮಾಡುವ ಅಂತೇಳಿ ಎಸ್ ಐ ಟಿ ಕಚೇರಿ ಹತ್ರ ಹೋಗ್ತಾ ಇದ್ವಿ.
ಹ್ಮ್
ಇನ್ನೇನು ಸ್ಟೇಷನ್ ಗೇಟ್ ದಾಟಿ ಎಸ್ ಐ ಟಿ ಗೇಟ್ ನ ಹತ್ರ ಬರ್ಬೇಕಾದ್ರೆ ಒಬ್ರು ಪೊಲೀಸ್ ಅಧಿಕಾರಿ ಅಲ್ಲಿ ನಿಂತ್ಕೊಂಡಿದ್ರು.
ಹ್ಮ್
ಅವ್ರು ನಮ್ಮನ್ನೆಲ್ಲ ಕೇಳಿದ್ರು, ಏನ್ ವಿಚಾರ ಅಂತ ಕೇಳಿದ್ರು ನಮ್ಮ ಹತ್ರ.
ಹ್ಮ್
ನಾವು ಸರ್ ನಮಗೆ ಎಸ್ ಐ ಟಿ ಅವರಿಗೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕಿದೆ ಅಂತ ಹೇಳಿದೆ.
ಹ್ಮ್
ಯಾವ ವಿಚಾರ ಅಂತ ಹೇಳಿದ್ರು, ಸೌಜನ್ಯ ವಿಚಾರ ಅಂತ ಹೇಳಿದೆ. ಅಷ್ಟೊತ್ತಿಗೆ ಆಗ ನೀವು ಇಲ್ಲೇ ನಿಲ್ಲಿ, ನಾನೀಗ ಒಂದು ಕೇಳ್ತೇನೆ ಅವ್ರ ಹತ್ರ, ಈಗ ಬರ್ಬೋದು ಅವ್ರದ್ದು ಕೇಳ್ತೇನೆ ಅಂತ ಹೇಳಿದ್ರು. ಸರಿ ಆಯ್ತು ಸರ್ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ಹಾಗೆ ಒಂದು ಹದಿನೈದು ನಿಮಿಷ ಅಲ್ಲಿ ನಿಂತ್ಕೊಂಡಿದ್ದೆ ಸರ್.
ಹ್ಮ್
ಅಷ್ಟೊತ್ತಿನಲ್ಲಿ ಹಿಂದ್ಗಡೆಯಿಂದ ಮಾಧ್ಯಮದವರೆಲ್ಲ ಬರ್ತಾ ಇದ್ರು. ನಾವು ಅಂದ್ರೆ ಕಂಪ್ಲೇಂಟ್ ಕೊಡೋದು ಅವ್ರಿಗೆ ಏನಂತ ಸ್ಟೇಟ್ಮೆಂಟ್ ಕೊಡೋದು, ಅದಕ್ಕೆ ನಾವು ಕಂಪ್ಲೇಂಟ್ ಕೊಡೋ ಮುಂಚೆ ಯಾವುದೇ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ನಾವು ರೆಡಿ ಇರ್ಲಿಲ್ಲ.
ಹ್ಮ್ ಅದು ತಪ್ಪಾಗ್ತದೆ ಬಿಡಿ.
ಅಷ್ಟೊತ್ತಿನಲ್ಲಿ
ಹಾ ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಆ ಒಂದ್ ಹತ್ತು ನಿಮಿಷ ದಾಟಿದ್ದು ಮತ್ತೆ ಸಹ ನಾವು ಅದೇ ಪೊಲೀಸ್ ಅಧಿಕಾರಿ ಕೇಳಿದೆ, ಸರ್ ನಮಗೆ ಹೊರಗೆ ಹೋಗಕ್ಕಾಗಲ್ಲ, ಈಗ ಇಲ್ಲಿ ವೆಯ್ಟ್ ಮಾಡಿದ್ರೆ ಮಾಧ್ಯಮದವರು ಬಂದ್ರೆ ನಮಗೆ ಮಾತಾಡಿ ಕಷ್ಟ ಆಗ್ತದೆ, ಈಗ ಏನಂತ ಒಂದು ಕೇಳಿ ಸರ್, ಒಂದು ಫೋನ್ ಮಾಡಿ ಕೇಳಿ ಅಂತ ಹೇಳಿದಾಗ ಆ ಒಬ್ಬರ ಅಧಿಕಾರಿ ಹೇಳಿದ್ರು, ಇಲ್ಲ ನಾವು ಎಸ್ ಐ ಅವರು ಬರ್ಲಿ, ನೀವು ಈಗ ಹೊರಗೆ ಹೋಗಿ ಹೊರಗೆ ಹೋಗಿ ನಿಂತಿರಿ ಅಂದ್ರು.
ಹ್ಮ್
ಮತ್ತೆ ಗಾಡಿಯನ್ನು ಗೇಟಿಂದ ಹೊರಗಡೆ ಹೋಗಿ ನಿಲ್ಸಿ ಅಲ್ಲಿ ವೆಯ್ಟ್ ಮಾಡಿ ನಾನು ಕರಿತೀನಿ ಅಂದ್ರು.
ಹ್ಮ್ ಹ್ಮ್
ನಾನು ಅವಾಗ ಕೂಡ ಹೇಳಿದೆ, ಸರ್ ಅಲ್ಲಿ ಮಾಧ್ಯಮದವರೆಲ್ಲ ಪ್ರಶ್ನೆ ಕೇಳಿದ್ರೆ ನಮ್ಗೆ ಉತ್ತರ ಕೊಡಕ್ಕೆ ಈಗ ಆಗಲ್ಲ, ನಮ್ಗೆ ಅದಕ್ಕೆ ಈಗ ಬೇಗ ಕೇಳಿ ನಾವು ಒಂದ್ಸಲ ಹೋಗಿ ಬರ್ತೀವಿ ಆಫೀಸಿಗೆ ಅಂತ ಹೇಳಿದ್ರು. ಈ ಅಧಿಕಾರಿ ಅವಾಗ ಹೇಳಿದ್ರು, ಇಲ್ಲ ಸ್ವಲ್ಪ ವೆಯ್ಟ್ ಮಾಡಿ ನಾನು ಕರಿತೇನೆ ಅಂತ ಹೇಳಿದ್ರು.
ಹ್ಮ್
ಅಷ್ಟೊತ್ತಿಗೆ ನಾನೇ ಹೇಳಿದೆ, ನನ್ನ ನಂಬರ್ ತಗೊಳ್ಳಿ ಸರ್, ಯಾರು ಈಗ ಎಸ್ ಐ ಯಾರು ಬರೋರು ಇದ್ರೆ ನನಗೆ ಬಂದ ತಕ್ಷಣ ನಂಗೆ ಕಾಲ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದೆ. ಅವಾಗ ನನ್ನ ನಂಬರ್ ತಗೊಳ್ಳಿಲ್ಲ, ನಾನು ಕರಿತೀನಿ ಹೊರಗಿರಿ ಅಂದ್ರು ಅಷ್ಟೇ.
ಹ್ಮ್
ಮತ್ತೆ ನಾವು ಆದ್ರೂ ಸರಿ ಅಂತೇಳಿ ಅವರ ಮಾತಿಗೆ ಅವರಿಗೊಂದು ಆ ಅವರ ಮಾತಿಗೆ ಒಂದು ಬೆಲೆ ಕೊಟ್ಟು ನಾನು ಹೊರಗಡೆ ಹೋಗಿದ್ದೆ ಸರ್.
ಹ್ಮ್
ಅದು ಹೋಗಿ ಒಂದು ಐದು ನಿಮಿಷ ಆದ ತಕ್ಷಣ ಮಾಧ್ಯಮದಲ್ಲಿ ಬರಕ್ ಸ್ಟಾರ್ಟ್ ಆಯ್ತಂತೆ, ಸೌಜನ್ಯ ಮನೆಯವರು ಎಸ್ ಐ ಟಿ ಕಚೇರಿಗೆ ಪರ್ಮಿಷನ್ ತಗೊಳ್ಳದೆ ಕಂಪ್ಲೇಂಟ್ ಕೊಡಕ್ ಬಂದ್ರು, ಎಸ್ ಐ ಟಿ ಅವರು ಅದನ್ನು ತಿರಸ್ಕರಿಸಿ ಅವರನ್ನು ಹಿಂದೆ ಕಳಿಸಿದ್ರು ಅಂತ.
ಇವ್ರು ಇಷ್ಟ್ ಈ ತರ ಹೇಳಿದ್ಮೇಲೆ ನಾವಿನ್ನು ಕಂಪ್ಲೇಂಟ್ ಕೊಟ್ಟಿರೋ ವಿಚಾರವನ್ನು ಮಾಧ್ಯಮದವರಿಗೆ ಯಾಕೆ ತಿಳಿಸ್ಬೇಕು?
ಹಾ ಹಾ
ಹಾಗಾದ್ರೆ ಇವರು ಎಲ್ಲ ಸುಳ್ಳೇ ಮಾತಾಡ್ತಾರೆ ಅಂದ್ಮೇಲೆ ನಾವು ಅವ್ರಿಗೆ ತಿಳಿಸುವಂತ ಅವಶ್ಯಕತೆ ಏನಿದೆ? ಸತ್ಯ ಇವ್ರಿಗೆ ಯಾಕೆ ಬೇಕಾಗಾದ್ರೆ? ಇವ್ರಿಗೆ ಬೇಕಾಗಿರೋ ಸುಳ್ಳಲ್ವ?
ಹೌದು.
ಆಮೇಲೆ ನಾವಿನ್ನು ಸತ್ಯವನ್ನು ಅವರ ಹತ್ರ ತೋರಿಸುವ ಅವಶ್ಯಕತೆ ನಮಗೆ ಏನಿಲ್ಲ ಅದರಲ್ಲಿ.
ಹ್ಮ್
ಮಾಧ್ಯಮ ಅಂದ್ಮೇಲೆ ಯಾರಿಗೆ ಅನ್ಯಾಯ ಆಗಿದೆ ಅದ್ರ ವಿರುದ್ಧವಾಗಿ ಧ್ವನಿ ಎತ್ತಬೇಕು.
ಹ್ಮ್
ಅನ್ಯಾಯದವರ ಪರವಾಗಿ ಯಾರು ಅನ್ಯಾಯ ಮಾಡಿದ್ದಾರೆ ಅವರ ವಿರುದ್ಧವಾಗಿ ಧ್ವನಿ ಎತ್ತಬೇಕು, ಎತ್ತುವಂತ ಕೆಲಸ ಮಾಧ್ಯಮ ಮಾಡ್ಬೇಕು.
ಹ್ಮ್ ಹಾ ಹಾ ಹ್ಮ್
ಇಲ್ಲಿ ಏನಾಗ್ತಿದೆ ಈಗ, ಇವಾಗ ಯಾರಿಗೆ ಅನ್ಯಾಯ ಆಗಿದೆ ಅವರ ವಿರುದ್ಧವೇ ಧ್ವನಿ ಎತ್ತಾ ಇದ್ದಾರೆ. ಅಂದ್ರೆ ಅನ್ಯಾಯ ಆದವರು ಇನ್ನೂ ಪಾತಾಳಕ್ಕೆ ಇಳಿಲಿ, ಅವ್ರು ಇನ್ನೂ ಧ್ವನಿ ಎತ್ತಬಾರ್ದು ಅನ್ನುವ ರೀತಿಯಲ್ಲಿ ಇದೆ ಈಗ ಸ್ಯಾಟಲೈಟ್ ಮಾಧ್ಯಮ ಒಂದ್ ಎರಡು ಮೂರು ಮಾಧ್ಯಮ ನೋಡ್ತಿದೀವಿ ನಾವು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಮತ್ತೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗಿ ಮತ್ತೆ ಮಾಧ್ಯಮದವರು ಎದುರು ಬರ್ಲೇ ಇಲ್ಲ. ನಾವು ಯಾಕೆ ಬರ್ಬೇಕು ಅವ್ರಿಗೆ ಏನೋ ಒಂದು ಎಪಿಸೋಡ್ ಮಾಡಕ್ಕಲ್ಲಿ?
ಹ್ಮ್ ಹ್ಮ್
ಮೊನ್ನೊಂದ್ಸಲ ಒಂದು ಹದಿಮೂರನೇ ತಾರೀಕಿಗೆ ನಾನು ಎಸ್ I T ಆಫೀಸಿಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ ಸರ್.
ಹ್ಮ್ ಹ್ಮ್
ಅವು ಬರ್ಬೇಕಾದ್ರೂ ಮಾಧ್ಯಮದವ್ರು ಸಿಕ್ಕಿದ್ರು ನಮಗೆ, ಮಾತಾಡ್ಸಿದ್ರು.
ಹ್ಮ್ ಹ್ಮ್
ನಾವು ಆ ವಿಚಾರವನ್ನು ನಾನು ಹೇಳಿದೆ, ನಾನು ಏನಲ್ಲಿ ನೋಡಿದೆ ಅದೇ ವಿಚಾರವನ್ನು ಹೇಳಿದ್ದೆ.
ಹ್ಮ್ ಹ್ಮ್
ಮತ್ತೆ ಸೌಜನ್ಯ ವಿಚಾರವನ್ನು ಕೂಡ ಸ್ವಲ್ಪ ಕೇಳಿದ್ರು ಅವರು.
ಹ್ಮ್
ನಾವು ಹೇಳಿದ್ಮೇಲೆ ಮಾಧ್ಯಮದಲ್ಲಿ ಕೂತ್ಕೊಂಡು ಅವ್ರು ಅವ್ರದ್ದೇ ಜಡ್ಜ್ಮೆಂಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಇವನೇ ಮಾಡಿರ್ಬೋದು, ಇವನೇ ಯಾಕೆ ಮಾಡಿರ್ಬಾರ್ದು, ಇಂಥವ್ರನ್ನ ಒಳಗಾಕಿ ಈ ತರ ಎಲ್ಲ ಮಾತಾಡ್ತಾರೆ ಸರ್.
ಹ್ಮ್ ಹ್ಮ್. ಹಾ ನೋಡಿ,
ಅದಕ್ಕೆ ನಾವು ಈ ವಿಚಾರಣೆ ಬೇಡ ಅಂತೇಳಿ ಸುಮ್ಮನೆ ಇಟ್ಟು ಅಷ್ಟೇ. ನಮ್ ಕೆಲಸ ಆಯ್ತಲ್ಲ.
ಈಗ ಮೀಡಿಯಾ ಟ್ರಯಲ್ ಮೂಲಕ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಆದ್ರೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಮಾಧ್ಯಮ ಇಲ್ಲಿ ಜಡ್ಜು ಅಲ್ಲ, ನ್ಯಾಯಾಧೀಶರು ಅಲ್ಲ, ಅಥವಾ ಮಾಧ್ಯಮ ಇನ್ನೇನನ್ನು ಮಾಡೋಕ್ಕಾಗಲ್ಲ. ಮಾಧ್ಯಮ ಕೇವಲ ಸತ್ಯವನ್ನ ಮಾತ್ರ ತೋರ್ಸಕ್ಕಾಗತ್ತೆ. ಸುಳ್ಳನ್ನು ಎಷ್ಟು ತೋರಿಸಿದ್ರು ಅದು ಒಂದು ದಿವಸ ಅದು ಸತ್ಯ ಎಲ್ರಿಗೂ ಗೊತ್ತಾಗತ್ತೆ. ಈ ಸುಳ್ಳನ್ನು ತೋರಿಸುವಂತ ಮಾಧ್ಯಮಗಳು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಅಟ್ಲೀಸ್ಟ್ ನಿಮ್ಮ ಮರ್ಯಾದೆ, ನಿಮ್ಮ ಮಾನ, ನಿಮ್ಮ ವೈಯಕ್ತಿಕ ವರ್ಚಸ್ಸನ್ನಾದ್ರೂ ಉಳಿಸ್ಕೋಬೇಕು. ಪುರಂದ್ರ ಅವರೇ, ಹ್ಮ್ ಇಷ್ಟೆಲ್ಲ ಡ್ರಾಮಾಗಳು ಅಲ್ಲಿ ನಡೀತು.
ಹೇಳಿ ಸರ್.
ಅದಾದ್ಮೇಲೆ ನಿಮ್ಮ ನಿಮ್ಮನ್ನ ಯಾವ ರೀತಿ ಯಾರ ಯಾರ ಹೆಸರಲ್ಲಿ ದೂರು ಕೊಟ್ಟಿದ್ದು ಅಂತ?
ನಾವು ಸೌಜನ್ಯ ತಾಯಿಯವರ ಹೆಸರಲ್ಲಿ ದೂರು ಕೊಟ್ಟಿದ್ದೀವಿ ಸರ್.
ಹ್ಮ್ ಯಾರೆಲ್ಲ ಹೋಗಿದ್ರಿ ಎಸ್ I T ಕಚೇರಿಗೆ?
ಎಸ್ I ಟಿಗೆ ಸೌಜನ್ಯ ತಾಯಿ, ಸೌಜನ್ಯನ ತಮ್ಮ ಮತ್ತೆ ಸೌಜನ್ಯನ ಅಜ್ಜಿ ಬಂದಿದ್ರು, ಮತ್ತೆ ನಾನು ಸೋದರ ಮಾವ ನಾನು ಹೋಗಿದ್ದೆ.
ಹ್ಮ್ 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 ನಾಲ್ಕು ಜನ ಹೋಗಿದ್ರಿ.
ನಾಲ್ಕು ಜನ ಹೋಗಿದ್ವಿ ಸರ್.
ಆ ಅಧಿಕಾರಿಗಳು ಯಾವ ರೀತಿ ನಿಮ್ಮ ಹತ್ರ ಪ್ರತಿಕ್ರಿಯೆ, ಅಂದ್ರೆ ಅವರು ನಡ್ಕೊಂಡ ರೀತಿ ಹೇಗಿತ್ತು ಅಂತ?
ಹೌದು ಸರ್. ಆ, ಚೆನ್ನಾಗಿತ್ತು ಸರ್, ತೊಂದ್ರೆ ಇಲ್ಲ ನಮಗೆ. ಅದೇ ಅವರು ನಡ್ಕೊಂಡಿರುವ ರೀತಿ ನೋಡಿದ್ರೆ ನಮಗೆ ಒಂದು ಏನೋ ಒಂದು ಪೂರಕವಾದ ಒಂದು ಅಂಶ ಕಂಡು ಬರ್ತಿತ್ತು ನಮಗೆ.
ಹ್ಮ್
ಏನಾದ್ರೂ ಯಾವುದೋ ಒಂದು ಮೂಲೆಯಿಂದ ಆದ್ರೂ ಸೌಜನ್ಯ ನ್ಯಾಯ ಸಿಗ್ಬೋದೇನೋ ಅನ್ನುವ ಒಂದು ಭರವಸೆ ಮೂಡಿದೆ ನಮ್ಮಲ್ಲಿ. ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಅಲ್ಲಿ ಅವಾಗಿನ ಪೊಲೀಸ್ ಅಧಿಕಾರಿಗಳು ನಡ್ಕೊಂಡ ರೀತಿ ನೋಡಿದ್ರೆ ನಮಗೆ ಅವಾಗ್ಲೇ ಆಗಿತ್ತು, ಇದು ಇವರು ನ್ಯಾಯ ಕೊಡ್ಸೋದಿಲ್ಲ ನಮಗೆ ಅಂತೇಳಿ. ಆದ್ರೆ ಇವತ್ತು ನಾವು ಎಸ್ I T ಅಲ್ಲಿ ನೋಡಿದಾಗ ಅವ್ರು ನಡ್ಕೊಂಡ ರೀತಿ ನೋಡಿದ್ರೆ ಏನೋ ಒಂದು ಭರವಸೆ ಮೂಡಿದೆ ನಮಗೆ.
ಹ್ಮ್ ಹ್ಮ್
ಈ ಇಲಾಖೆಯಿಂದ ಕೂಡ ಏನಾದ್ರೂ ಒಂದು ಸೌಜನ್ಯಗೆ ನ್ಯಾಯ ಸಿಗ್ಬೋದು, ಏನು ಇಲ್ಲಿ ನಡೀತಿರುವ ವಿದ್ಯಾನ ವಿದ್ಯಮಾನಗಳಿಗೆ ಇವ್ರಿಗೆ ಪೊಲೀಸ್ ಸ್ಟಾಪ್ ಆಗ್ತಾರೆ ಇವರು ಅನ್ನೋ ಒಂದು ಭರವಸೆ ಇದೆ ಸರ್.
ಹ್ಮ್ ಈಗ ಇದರಲ್ಲಿ ಫುಲ್ ಸ್ಟಾಪ್ ಸಿಗ್ತದೆ, ನಿಮಗೆ ಖಂಡಿತವಾಗಿಯೂ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆ ಇದೆ. ಆದ್ರೆ ಈಗ ಈ ನೂರಾರು ಪ್ರಶ್ನೆಗಳು ಮಾಧ್ಯಮಗಳು ಈಗಾಗಲೇ ಎತ್ತಿದೆ.
ಹೌದು ಸರ್.
ಇದು ಮುಗಿದು ಹೋದ ಅಧ್ಯಾಯ, ಇದು ಮುಗಿದು ಹೋದ ಅಧ್ಯಾಯ ಅಂತ. ಈಗ ಯಾವುದೋ ಒಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟು ಅದನ್ನ ಅದರಲ್ಲಿ ಆದಂತ ಏನೋ ಸಣ್ಣ ಪುಟ್ಟ ತಪ್ಪುಗಳನ್ನ ಎತ್ತಿಕೊಂಡು ಸೌಜನ್ಯ ಪ್ರಕರಣವನ್ನೇ ಮುಗಿಸೋಕೆ ಹೋದಂತ ಪ್ಲಾನ್ಗಳು ಕಾಣಿಸ್ತಾ ಇದೆ.
ಇಲ್ಲ, ಹಾಗೆ ಅನ್ಕೊಂಡಿದ್ದಾರೆ ಅಷ್ಟೇ. ಸೌಜನ್ಯ ಆ ನ್ಯಾಯ ಅಷ್ಟು ಸುಲಭದಲ್ಲಿ ಸೌಜನ್ಯ ಬಿಡುವಂತ ವಿಚಾರನೇ ಇಲ್ಲ ಇದ್ರಲ್ಲಿ. ಸೌಜನ್ಯದಿಂದ ಈಗ ಹದಿಮೂರು ವರ್ಷ ಆಯ್ತು, ಇನ್ನೂ ಒಂದ್ ಸ್ವಲ್ಪ ವರ್ಷ ಮುಂದೆ ಹೋದ್ರು ಕೂಡ ಇದರ ಪ್ರಕಾರ ಜಾಸ್ತಿ ಆಗುದಲ್ಲದೆ ಕಮ್ಮಿ ಆಗೋದಿಲ್ಲ ಸರ್.
ಯಾಕೆ ಯಾಕೆ ನಿಮ್ಗೆ ಆ ನಂಬಿಕೆ, ಯಾಕೆ ಅಷ್ಟೊಂದು ನಂಬಿಕೆ, ಯಾಕೆ ಎಲ್ಲಿಂದ ಬರ್ತಾ ಇದೆ ಆ ನಂಬಿಕೆ ನಿಮ್ಗೆ ಅಂತ?
ನಾವೀಗ ಹದಿಮೂರು ವರ್ಷ ನೋಡ್ತಿದೀವಿ ಸರ್, ಸೌಜನ್ಯನಿಗೆ ಏನೊಂದು ಶಕ್ತಿ ತುಂಬಿಕೊಂಡಿದೆ. ನಾವು ನಂಬಿರುವಂತ ಚಾಮುಂಡೇಶ್ವರಿ ತಾಯಿಯೇ ಸೌಜನ್ಯ ಹೆಸರಲ್ಲಿ ಕೆಲಸ ಮಾಡಿಸಿದ್ದಾರೆ ಏನೋ ಅನ್ನುವಂತ ಒಂದು ಮನಸ್ಸಿನಲ್ಲಿ ಏನೋ ಒಂಥರ ಭಾವನೆ ಇದೆ ನಮಗೆ.
ಹ್ಮ್
ಇಲ್ಲದಿದ್ರೆ ಎಲ್ಲಾ ಪ್ರಕರಣ ನಾವೀಗ ನೋಡಿರುವಂತ ತುಂಬಾ ಪ್ರಕರಣ ಕೂಡ ಒಂದು ನಾಲ್ಕೈದು ದಿವಸ ಮಟ್ಟಿಗೆ, ಒಂದ್ ತಿಂಗಳು ಬಿಟ್ರೆ ಒಂದ್ ತಿಂಗಳು, ಕೆಲವು ಮಾಧ್ಯಮದವರಾಗ್ಲಿ ಕೆಲವು ರಾಜಕೀಯದವರಾಗ್ಲಿ ಎಲ್ರು ಒಂದು ದಿವಸ ಸ್ವಲ್ಪ ದಿವಸ ಮಟ್ಟಿಗೆ ಹೋರಾಟ ಮಾಡ್ತಾರೆ. ಅದು ನಾಟಕದ ಹೋರಾಟ ಏನ್ ಗೊತ್ತಾಗಲ್ಲ ನಮಗೆ, ಬಟ್ ಅದನ್ನ ಮತ್ತೆ ಕೇಳುವವರು ಇರಲ್ಲ.
ಹ್ಮ್
ಈಗ ಸೌಜನ್ಯ ವಿಚಾರದಲ್ಲಿ ನಮ್ಮ ರಾಜಕಾರಣಿಗಳು ಅದರ ಪರವಾಗಿ ಮಾತಾಡುವವರು ಇಲ್ಲ, ಈಗ ಎಲ್ಲ ವಿರುದ್ಧವಾಗಿ ಮಾತಾಡೋದು ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಹ್ಮ್ ಅದು ಅದು ನಿಮ್ಮದೇ ನಿಮ್ಮದೇ ಸಮುದಾಯದ ಏನು ನಮ್ಮ ಡಿ ಕೆ ಶಿವಕುಮಾರ್ ಅವರು ನಿಮ್ಮದೇ ಸಮುದಾಯದವರು, ಅವ್ರು ಹೇಳ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಒದ್ದು ಒಳಗಡೆ ಹಾಕಿದ್ದೀನಿ ಅಂತ.
ಹೌದು, ಅಂದ್ರೆ ಅದಕ್ಕೆ ನಾವ್ ಏನ್ ಹೇಳೋದು, ಅವರೊಬ್ರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅವರ ಬಾಯಲ್ಲಿ ಇಂಥ ಮಾತು ನಾವು ನಿರೀಕ್ಷೆ ಮಾಡಿರ್ಲಿಲ್ಲ.
ಯಾಕೆ ಇಂಥ ಹೇಳಿಕೆ ಬರ್ತಾ ಇದೆ ಅಂತ?
ಒಬ್ಬ ಜವಾಬ್ದಾರಿತ ಒಬ್ಬ ಮಿನಿಸ್ಟರ್ ಅವರ ಬಾಯಲ್ಲಿ ಈ ತರ ಮಾತು ಬರುತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರು ಇನ್ ಯಾವ ತರ ಮಾತು, ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಪಿ ಎಸ್ ಐ ಆದವರ ಬಾಯಲ್ಲಿ ಯಾವ ತರ ಮಾತಿರ್ಬೋದು ಹಾಗಾದ್ರೆ? ಒಂದು ಮಾಧ್ಯಮದವರಾಗ್ಲಿ, ಒಬ್ರು ಮಿನಿಸ್ಟರ್ ಆಗ್ಲಿ, ಒಬ್ರು ನಮ್ಮ ತಾಲೂಕಿನ ಶಾಸಕರಾಗಿರ್ಲಿ, ಅವರ ನಡೆ ಹೇಗಿರ್ಬೇಕು, ಎಲ್ರಿಗೂ ಮಾದರಿ ಆಗಿರುವಂತ ನಡೆಯನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಇದು ನೋಡಿದ್ರೆ ರೌಡಿ ಮಾತಾಡೋ ರೀತಿ ಮಾತಾಡಿ ನಾವೇನ್ ಹೇಳ್ಬೇಕು ಸರ್ ಇದಕ್ಕೆ?
ಈಗ ಬಿಜೆಪಿ ಎಂ ಎಲ್ ಎಗಳು ಮತ್ತೆ ಬಿಜೆಪಿಯ ಅಧಿಕಾರಿಗಳು ಈ ರೀತಿಯಲ್ಲಿ ಈ ಪ್ರಕರಣವನ್ನ ಮುಚ್ಚಿ ಹಾಕಲು ಹುನ್ನಾರ ನಡೆಸಿದಂತದ್ದು ಎದ್ದು ಕಾಣಿಸ್ತಾ ಇದೆ. ಏನ್ ಅನಿಸ್ತಾ ಇದೆ ನಿಮ್ಗೆ ಸೌಜನ್ಯ ಮನೆಯವರಾಗಿ ತಮಗೆ?
ಆ ಅದೇ ಈ ವಿಚಾರದಲ್ಲಿ ಇರುವಂತದ್ದು ಅದೇ ಸರ್. ಅದು ಯಾಕೆ ಅವರು ಈ ತರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯ ಪ್ರಕರಣ ಆದಾಗ ಇದ್ದ ನಮ್ಮ ಕರ್ನಾಟಕದಲ್ಲಿ ಇದ್ದದ್ದು ಕೂಡ ಬಿಜೆಪಿ ಸರ್ಕಾರನೇ. ಇವಾಗ ಏನೋ ಸೌಜನ್ಯ ನ್ಯಾಯ ಬಂದ್ರೆ ಅದು ಬಿಜೆಪಿ ಇರುವ ಕೆಲವರು ರಾಜಕಾರಣಿಗಳು ಸಿಕ್ಕಾಕೊಳ್ತಾರೆ. ಇದರಲ್ಲಿ ಮುಚ್ಚಾಕ್ಲಿಕ್ಕೆ ಅವ್ರದ್ದು ಕೂಡ ಪಾತ್ರ ಇದೆ ಅನ್ನೋದು ಸ್ಪಷ್ಟವಾಗಿ ಈಗ ಕಾಣುತ್ತೆ ನಮ್ಗೆ.
ಹ್ಮ್
ಅದಕ್ಕಾಗಿ ಈಗ ಒದ್ದಾಡ್ತಿದ್ದಾರೆ, ಏನೋ ಸೌಜನ್ಯ ನ್ಯಾಯ ಬಂದ್ರೆ ನಾವೇನೋ ಒಳಗ್ ಹೋಗ್ತೀವ ಅನ್ನೋ ಭಯ ಉಟ್ಕೊಂಡ್ಬಿಟ್ಟಿದೆ ಸರ್. ಅದಕ್ಕಾಗಿ ಈಗ ಎದ್ದೋ ಬಿದ್ದು ಓಡ್ಕೊಂಡು ಬರ್ತಿದ್ದಾರೆ ಇಲ್ಲಿ.
ಹ್ಮ್
ಏನಾದ್ರೂ ಮಾಡಿ ಸೌಜನ್ಯ ಪ್ರಕರಣ ಮುಂದೆ ಬರಬಾರ್ದು, ಅದು ಹಂಗೆ ಇರ್ಬೇಕು. ಅಂದ್ರೆ ಸೌಜನ್ಯ ಪ್ರಕರಣ ಫುಲ್ ಮುಚ್ಚೋಕೆ ಪ್ರಯತ್ನ ಮಾಡಿದವರೇ ಬಿಜೆಪಿ ಸರ್ಕಾರದವರು. ಅದರಲ್ಲಿ ಕೂಡ ನಮ್ಮ ಗೌಡ ಸಮುದಾಯದ ಒಬ್ರು ಮಿನಿಸ್ಟರ್ ಕೂಡ ಇದ್ರಲ್ಲ ಅವಾಗ, ಸದಾನಂದ ಗೌಡ್ರು ಅವಾಗ ಮುಖ್ಯಮಂತ್ರಿ ಆಮೇಲೆ ಆದ್ರು.
ಹ್ಮ್
ಮತ್ತೆ ಅವಾಗ ಹೋಮ್ ಮಿನಿಸ್ಟರ್, ಸೌಜನ್ಯ ಪ್ರಕರಣ ಟೈಮಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದವರು ಕೂಡ ನಮ್ಮ ಆರ್ ಅಶೋಕ್ ಅವರು ಮನೆಗೆ, ಸೌಜನ್ಯ ಮನೆಗೆ ಬರ್ತೇನೆ ಅಂತ ಹೇಳಿದವರು ರಾತ್ರಿ ಹನ್ನೊಂದು ಗಂಟೆ ಫೋನ್ ಮಾಡಿದ್ದಾರೆ ನಮ್ಗೆ ಅವರ ವಕ್ತಾರರೊಬ್ರು, ನಾಳೆ ಬೆಳಿಗ್ಗೆ ಬರ್ತಾರೆ ನಿಮ್ಮ ಮನೆಗೆ ಅಂತೇಳಿ.
ಹ್ಮ್ ಹ್ಮ್
ಆ ರಾತ್ರಿ ಹನ್ನೊಂದುವರೆ ಆಗುವಾಗ ಫೋನ್ ಮತ್ತೆ ನಮಗೆ ಕಾಲ್ ಬಂತು, ಇಲ್ಲ ಅವ್ರು ಬರೋದಿಲ್ಲ ಅಂತೆ, ನೀವೇ ಧರ್ಮಸ್ಥಳಕ್ಕೆ ಅಲ್ಲಿ ಅವ್ರದ್ದು ಅವ್ರಿಗೆ ಒಂದು ಕೊಠಡಿ ಕೊಟ್ಟಿದ್ರು ಸನ್ನಿಧಿ ಅಂತೇಳಿ, ನೀವು ಅಲ್ಲಿಗೆ ಬರ್ಬೇಕಂದ್ರೆ ಭದ್ರತೆ ದೃಷ್ಟಿಯಲ್ಲಿ ಕಾಡಿದೆಯಂತೆ, ಭದ್ರತೆ ಭದ್ರತೆ ಕೊಡಕ್ಕೆ ಕಷ್ಟ ಆಗುತ್ತೆ ನಿಮ್ ಕ ಮನೆ ಕಡೆ ಬಂದ್ರೆ, ಅದಕ್ಕೆ ನೀವೇ ಬರ್ಬೇಕಂತ ನಮ್ಮನೆ ಕರ್ಸ್ಕೊಂಡ್ಬಿಟ್ರು ಸರ್.
ಹ್ಮ್ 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 ಹ್ಮ್
ಹಾಗಾದ್ರೆ ಒಬ್ರು ನಾವ್ ಹೇಳುವಂಥದ್ದು, ಒಬ್ಬ ಹೋಮ್ ಮಿನಿಸ್ಟರ್ ಅಷ್ಟು ಪೊಲೀಸ್ ಸೆಕ್ಯೂರಿಟಿ ಇದ್ದ ಒಂದು ವ್ಯಕ್ತಿಗೆ ಸೌಜನ್ಯ ಮನೆಗೆ, ಸಂತ್ರಸ್ತ ಮನೆಗೆ ಬರಕ್ಕೆ ಭಯ ಆಗುತ್ತೆ ಅಂದ್ರೆ ಹೇಳಿದ್ರೆ, ಒಂದು ಹೆಣ್ಣು ಮಗು ಆ ರಸ್ತೆಯಲ್ಲಿ ಯಾವ ತರ ಹೇಗೆ ನಡ್ಕೊಂಡು ಬರ್ಬೇಕು ಸರ್?
ಹ್ಮ್ ಹ್ಮ್
ಈಗ ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ. ಅವ್ರಿಗೆ ಭಯ ಇದೆ, ಆದ್ರೆ ಹೆಣ್ಮಕ್ಳಿಗೆ ಪಾಪದ ಹೆಣ್ಮಕ್ಳಿಗೆ ಭಯ ಇಲ್ವಾ?
ಹ್ಮ್ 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 ಈಗ ಈಗ ಹೇಗೂ ಸೌಜನ್ಯ ಎನ್ನುವಂತ ಒಂದು ಮಗುವನ್ನ ಕಳೆದುಕೊಂಡಾಗಿದೆ. ಈಗ ನಿಮ್ಮ ಹೋರಾಟಗಳು ನಿರಂತರವಾಗಿ ನಿತ್ಯ ನಿರಂತರವಾಗಿ ನಡೀತಾ ಇದೆ. ಈ ಎಲ್ಲದರ ನಡುವೆ, ಈ ಎಲ್ಲದರ ನಿಟ್ಟಿನಲ್ಲಿ, ಈ ಎಲ್ಲದರ ಒಂದು ಈ ಸಮಯದಲ್ಲಿ ಈಗ ಎಸ್ I ಟಿಯ ಬಾಗಿಲನ್ನ, ಎಸ್ I ಟಿಯ ಕದವನ್ನ ಸಹ ತಟ್ಟಿದ್ದೀರಿ. ಎಸ್ I ಟಿಯನ್ನ ಎಸ್ I ಟಿಯ ಒಂದು ಮುಂದೆ ಹೋಗಿ ಕೂತಿದ್ದೀರಿ. ಇಲ್ಲಿ ಸಾಕ್ಷಿದಾರ ನಿಮ್ಮ ಕೈಯಲ್ಲೇ ಇದ್ದಾನೆ, ಅವನಿಗೆ ಗೊತ್ತಿದೆ ಅಲ್ಲ ವಿಚಾರ. ಇಲ್ಲಿ ಸಹ ಸೌಜನ್ಯ ಪ್ರಕರಣವನ್ನು ತನಿಖೆ ಮಾಡಿ ಅಂತ ಅವರಿಗೆ ಒಂದು ಮನವಿಯನ್ನು ಸಹ ಸಲ್ಲಿಸಿದ್ದೀರಿ. ಈ ನಿಟ್ಟು ಈ ಒಂದು ಸಂದರ್ಭದಲ್ಲಿ ಏನು ಮಾಧ್ಯಮಗಳು ನಾನಾ ರೀತಿಯ ಸುದ್ದಿಯನ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರ ಕಣ್ಣನ್ನು ತಪ್ಪಿಸಿಕೊಂಡು ನೀವು ಬಂದಿದ್ದೀರಿ ಅಲ್ಲ, ಬರಲೇಬೇಕಾಗತ್ತೆ. ಆ ಸಿಚುವೇಶನ್ ಪರಿಸ್ಥಿತಿ ಆಗಿದೆ, ನಿಮಗೆ ಅವರ ಸಹಾಯ ಬೇಕಿಲ್ಲ ಈಗ. ಯಾಕಂದ್ರೆ ಮಾಧ್ಯಮದವರು ನಿಮ್ಮನ್ನ ಹಾದಿ ತಪ್ಪಿಸುವಂತ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಅವರ ಸಹಾಯ ಬೇಕಿಲ್ಲ ಅಲ್ವಾ?
ಹೌದು ಸರ್.
ಹ್ಮ್
ಯಾಕಂತ ಹೇಳಿದ್ರೆ ಮಾಧ್ಯಮದವರು ಪೂರಕವಾದ ರೀತಿಯಲ್ಲಿ ನಡ್ಕೊಂಡ್ ಬಿಟ್ರೆ ನಮಗೆ ಅದ್ರಲ್ಲಿ ನಂಬಿಕೆ ಬರುತ್ತೆ. ಇದು ನಾವು ಮೊನ್ನೆಯಿಂದ ಈಗ ಯಾವಾಗ ಮೊನ್ನೆ ಎಸ್ I T ಅವರು ಬಂದ್ರ ಅವಾಗ್ಲೇ ನಾಟಕ ಸ್ಟಾರ್ಟ್ ಮಾಡಿದ್ದಾರೆ ಮಾಧ್ಯಮದವರು.
ಹ್ಮ್
ಕೆಲವು ಎಲ್ಲ ಮಾಧ್ಯಮ ನಾವು ಹೇಳಲ್ಲ ಸರ್, ಈಗ ಯೂಟ್ಯೂಬರ್ಸ್ ತುಂಬಾ ಜನ ಇದ್ದಾರೆ, ಕೆಲವು ಸ್ಯಾಟಲೈಟ್ ಚಾನೆಲ್ಗಳು ಈ ಸೌಜನ್ಯಗೆ ಒಳ್ಳೆ ಪೂರಕವಾದಂತ ಒಂದು ಎಪಿಸೋಡ್ ಮಾಡ್ತಾ ಇದ್ದಾರೆ, ನಾವು ನೋಡಿದೀವಿ. ಹಾಗಂತೇಳಿ ಒಂದು ಮೂರ್ನಾಲ್ಕು ಮಾಧ್ಯಮದವ್ರು ನೋಡಿದ್ರೆ ಬೇಜಾರಾಗ್ಬಿಡ್ತದೆ, ಆ ಚಾನಲ್ ಅನ್ನೇ ನೋಡೋದು ಬೇಡ, ನಮ್ ಜನ್ಮದಲ್ಲೇ ನೋಡೋದು ಬೇಡ ಅಂತ ಆಗ್ಬಿಟ್ಟಿದೆ ಸರ್.
ಹ್ಮ್ ಹಾ ಹಾ
ಅಲ್ಲ, ನಮಗೆ ಗೊತ್ತಿರುವಂತ ಸೌಜನ್ಯ ಪ್ರಕರಣ ನಮಗೆ ಗೊತ್ತಿರುವಂತ ವಿಚಾರ, ಗೊತ್ತಿರೋ ವಿಚಾರದಲ್ಲಿ ಇವರು ಸುಳ್ಳು ಮಾಡ್ತಾರೆ.
ಹ್ಮ್ ಹ್ಮ್
ಇನ್ನು ನಮಗೆ ಇನ್ನು ರಾಜ್ಯದಲ್ಲಿ ಕೆಲವು ಕಡೆ ಕೆಲವು ಪ್ರಕರಣ ನಡೀತದೆ, ಅದು ಇವರು ಆ ರೀತಿ ನೋಡಿದ್ರೆ ಯಾವ ಸತ್ಯ ಯಾವ ಸುಳ್ಳು ಒಂದು ನಮಗೆ ತಿಳಿಯದ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್.
ಹ್ಮ್
ಈಗ ಸೌಜನ್ಯ ಪ್ರಕರಣದಲ್ಲಿ ಎಷ್ಟೋ ಜನಗಳಿಗೆ ಇದೇ ತರ ಗೊಂದಲ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಈಗ ಸೌಜನ್ಯ ಮನೆಯವರು ಸುಳ್ಳು ಹೇಳ್ತಾರ, ಅಲ್ಲ ಮಾಧ್ಯಮದವರು ಸುಳ್ಳು ಹೇಳ್ತಾರ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋ ಒಂದು ಭ್ರಮೆಯಲ್ಲಿ ಬಿದ್ದಿದ್ದಾರೆ ಈಗ ನಮ್ಮ ಕರ್ನಾಟಕ ಜನತೆ ಕೂಡ.
ಹ್ಮ್ ಈ ಈ ಈ ಈ ಹೋರಾಟಕ್ಕೆ ಎಲ್ಲಾದ್ರೂ ವಿದೇಶಿಯ ಫಂಡ್ ಬರ್ತಾ ಇದೆಯಾ? ಸೌಜನ್ಯ ಒಂದು ಹೆಣ್ಣು ಮಗಳ ಬಲಾತ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟು ವಿದೇಶಿಯ ಫಂಡ್ ಎಲ್ಲಾದ್ರೂ ಬರ್ತಾ ಇದೆಯಾ ಅಂತ?
ಅದಕ್ಕೆ ನಾನು ಹೇಳ್ತೇನೆ ಸರ್, ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಆ ಇಡಿ ದಾಳಿ ಮಾಡ್ಬೇಕಂತ ಹೇಳಿದಾರೆ ಸರ್, ಒಳ್ಳೆ ವಿಚಾರ. ಎರಡು ಕಡೆ ಕೂಡ ಮಾಡ್ಲಿ.
ಹಾ.
ಸೌಜನ್ಯ ಆ ಹೋರಾಟಗಾರರ ಮೇಲೆ ಕೂಡ ಅವರು ಇಡಿ ದಾಳಿ ಮಾಡ್ಲಿ, ಹಾಗೆ ಸೌಜನ್ಯ ವಿರೋಧ ಮಾಡುವ ಅತ್ಯಾಚಾರಿಗಳ ಕಡೆ ಕೂಡ ಮಾಡ್ಲಿ ಫಸ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಒಟ್ಟಿಗೆ ಅದಕ್ಕೆ ಗೊತ್ತಾಗುತ್ತೆ ಯಾರಿಗೆ ಫಂಡ್ ಬರುತ್ತೆ ಅಂತೇಳಿ.
ಹ್ಮ್
ನಾವೇ ಹೇಳ್ತೀವಿ, ವಸಂತ ಗಿಳಿಯಾರ್, ಪವರ್ ಟಿವಿ ರಾಕೇಶ್, ಆ ಮತ್ತೆ ನಮ್ಮ ಇವರಿದ್ದಾರಲ್ಲ ಅಜಿತ್ ಹನುಮಕ್ಕನವರು, ಕಿರಿಕ್ ಕೀರ್ತಿ, ಮತ್ತೆ ಕೆರೆಯಲ್ಲಿ, ಆಮೇಲೆ ಚಕ್ರವರ್ತಿ ಸೂಲಿಬೇಲೆ ಎಲ್ಲ ಅವರನ್ನು ಕೂಡ ತನಿಖೆ ಮಾಡ್ಲಿ ಸರ್.
ಹ್ಮ್ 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 ಹ್ಮ್
ಅವರ ಅಕೌಂಟ್ ಅನ್ನು ಒಂದ್ಸಲ ಈಗ ಇವ್ರು ಏನು ಹೇಳಿದ್ರಲ್ಲ ದಾಳಿ ಮಾಡಿಸ್ತೇನಂತ, ಆ ಅಕೌಂಟ್ ಒಂದ್ಸಲ ಒಂದ್ಸಲ ಚೆಕ್ ಮಾಡ್ಲಿ, ಎಲ್ಲಿಂದ ಹಣ ಬರುತ್ತೆ ಗೊತ್ತಾಗುತ್ತೆ. ವಿದೇಶದಿಂದ ಬರುತ್ತಾ ಅಲ್ಲ ನಮ್ಮ ರಾಜ್ಯದಲ್ಲಿರುವ ಒಂದು ಗ್ರಾಮದಿಂದನೇ ಬರುತ್ತಾ ಅಂತ ಗೊತ್ತಾಗುತ್ತೆ ಅವಾಗ. ಆಗ ನಾವು ಉತ್ತರ ಕೊಡ್ತೀವಿ ಅದಕ್ಕೆ. ಈಗ ಅವ್ರು ಮಾಡಿರುವ ಹೇಳಿರುವಂತ ಮಾತಿಗೆ ನಾವು ಸ್ವಾಗತ ಮಾಡ್ತೀವಿ ನಾವು.
ಹ್ಮ್
ಆದ್ರೆ ಒಂದು ಕಡೆ ಅಲ್ಲ, ಮಾಡಿದ್ರೆ ಎಲ್ಲ ಕಡೆನೂ ಮಾಡ್ಬೇಕು.
ಹ್ಮ್ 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 ಏನು ಇನ್ನೇನು ಎಸ್ I T ಮುಗ್ದೇ ಹೋಯ್ತು, ಎನ್ ಐ ಬರುತ್ತೆ, ಇ ಡಿ ಬರ್ತಾರೆ, ಏನೇನೋ ಸಿ ಒ ಡಿ ಬರ್ತದೆ, ಈ ಎಲ್ಲ ಕಥೆಗಳು ಶುರುವಾಗಿದೆ ಮಾಧ್ಯಮದಲ್ಲಿ.
ಇರ್ಲಿ, ಅವ್ರು ಅವ್ರ ಕ ಎರಡ್ ಸಾವಿರದ ಹನ್ನೆರಡರಿಂದಾನೆ ಕತೆ ಹೇಳ್ಕೊಂಡೇ ಬಂದವರು, ಇನ್ನು ಅವರ ಕತೆ ಮುಗಿಲಿಲ್ಲ. ಯಾವಾಗ ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬರುತ್ತಾ ಅವಾಗ ಒಂದು ಕತೆ ಸ್ಟಾರ್ಟ್ ಮಾಡ್ತಾರೆ. ಅದು ಕೆಲವು ಚಾನಲ್ ಅವರು ಅವ್ರದ್ದೇ ಒಂದು ಯಾವುದೋ ಒಂದು ಕಾಲದಲ್ಲಿ ಯಾರು ನೋಡಿರುವಂತ ನೋಡದಂತಹ ಒಂದು ಕಥೆಯನ್ನು ಇವರು ಸೃಷ್ಟಿ ಮಾಡೋದು.
ಹ್ಮ್
ಇದು ಹಿಂಗಾಗಿದೆ, ಸೌಜನ್ಯ ಸಾವು ಪವಿತ್ರ ಸಾವು. ಹಾಗಾದ್ರೆ ಹೆಣ್ಮಕ್ಳು ಅತ್ಯಾಚಾರವಾಗಿ ಕೊಲೆ ಆಗಿರೋದೆಲ್ಲ ಪವಿತ್ರ ಸಾವೇನೆ ಇವ್ರದ್ದು. ಇವ್ರ ಮಕ್ಳು ಅದೇ ತರ ಆದ್ರೆ ಹೇಳ್ತಾರೆ ಇವರು.
ಹ್ಮ್
ನಾವು ಅದನ್ನು ಕೂಡ ಹೇಳ್ತೀವಿ, ಅವ್ರ ಮಕ್ಳಿಗೆ ಈಗ ಯಾರು ಹೇಳ್ತಾರಲ್ಲ ಪವಿತ್ರ ಸಾವು ಅಂತ, ಅವ್ರ ಮಕ್ಳಿಗೆ ಇದೇ ಪರಿಸ್ಥಿತಿ ಬರ್ಲಿ, ಸೌಜನ್ಯಗೆ ಆದ ಪರಿಸ್ಥಿತಿ ಬರ್ಲಿ, ಅವಾಗ ಹೇಳಿ ನೋಡು ಅವರು. ಅವಾಗ ಬಂದು ಮಾಧ್ಯಮ ಇದ್ರು ಬಂದು ಹೇಳ್ಬೇಕು ಅವರು, ನಾವು ಅವಾಗ ಹೇಳ್ತೀವಿ ಅವರಿಗೆ. ಯಾರೊಂದು ಬಡ ಹೆಣ್ಮಕ್ಳಿಗೆ ಆಗಿದೆ ಅಂತ ಇವ್ರು ಹೇಳೋದಲ್ಲ ಅದನ್ನು.
ಬಟ್ಟೆ ಎಲ್ಲ ಬಟ್ಟೆ ಎಲ್ಲ ಹರಿ- ಹರಿದು ವಜನದಲ್ಲಿ ಮಣ್ಣನ್ನು ತುಂಬಿ ಬಟ್ಟೆಯನ್ನು ತುರುಕಿಸಿ ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ. ಅದು ಆ, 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 ಒಂದು ಮನುಷ್ಯತ್ವವನ್ನೇ ಒಂದು ಅದರಲ್ಲಿ ಇಲ್ಲ ಇಲ್ಲದ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಆ ಸಾವನ್ನ ಪವಿತ್ರ ಸಾವು ಅಂತ ಹೇಳ್ತಾರಲ್ಲ, ಅದನ್ನ ನೀವು ಆ, ಸೌಜನ್ಯ ಮನೆಯವರಾಗಿ ಹೇಗೆ ಅದನ್ನು ನೋಡ್ತಾ ಇದ್ದೀರಿ ಅಂತ?
ನಾವು ಅದಕ್ಕೆ ಹೇಳೋದು ಸರ್, ಈಗ ಮ ಏನಾಗಿದೆ ಅಂತ ಹೇಳಿ ಕೆಲವರು ಈ ಹಣಕ್ಕಾಗಿ ತನ್ನ ಸರ್ವಸ್ವವನ್ನೇ ಅವರು ಮಾರಿಬಿಟ್ಟಿದ್ದಾರೆ. ಅವರು ಹಣ ಬಂದ್ರೆ ಸಾಕು ತನ್ನ ತಾಯಿಯನ್ನು ಕೂಡ ಬಿಡ್ತಾರೆ ಅವರು. ಇಲ್ಲಾಂದ್ರೆ ಅವರು ಈ ತರ ಮಾತು ಬರೋದ ಇದು. ಹದಿಮೂರು ವರ್ಷದಲ್ಲಿ ಮಾತಾಡದವ್ರು ಈಗ ಪವಿತ್ರ ಸಾವು ಆಗಿದೆ ಅಂತೆ ಅವರಿಗೆ.
ಹ್ಮ್
ಹಾಗಾದ್ರೆ ಅಪವಿತ್ರ ಸಾವು ಹೆಂಗೆ ಅವರು ಅವಳೇ ಅವ್ರು ಹೇಳಿ ನೋಡು, ತೋರಿಸ್ಲಿ, ಅಪಪವಿತ್ರ ಸಾವು ಅಂದ್ರೆ ಹೆಂಗೆ?
ಹ್ಮ್ ಸರಿ. ಆ, ಈಗ ಆ, ಕೊನೆಯದಾಗಿ ಇದು ನಿಮ್ಮ ಈಗ ಈ ಏನು ಎಸ್ I ಟಿಯ ಕಚೇರಿಗೆ ಹೋಗಿದ್ದೀರಿ. ಎಸ್ I T ಕಚೇರಿಯ ಕಚೇರಿಯಲ್ಲಿ ಆ, ಸೌಜನ್ಯ ತಾಯಿಯ ದೂರನ್ನು ಸ್ವೀಕರಿಸಿದ್ದಾರೆ. ಆ ಬಗ್ಗೆ ತನಿಖೆ ನಡೆಸ್ತೀನಿ ಅಂತ ಹೇಳಿದ್ದಾರೆ, ಹೇಗೆ?
ಹೌದು ಸರ್, ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ನಾವು ತನಿಖೆ ನಡೆಸ್ತೀವಿ.
ಹ್ಮ್
ಅದೇ ಫಸ್ಟಿಗೆ ನಾವು ಹೋದಾಗ ಹೇಳಿದ್ರು ಎಸ್ ಎ ಸೌಜನ್ಯದ್ದು ನಮ್ಗೆ ಬರೋದಿಲ್ಲ ಅಂತೇಳಿ. ಮತ್ತೆ ನಾವು ಸವಿಸ್ತಾರವಾಗಿ ಹೇಳಿದೀವಿ ವಿಚಾರವನ್ನು. ಮತ್ತೆ ಆ ಕಂಪ್ಲೇಂಟ್ ಕಾಪಿಯಲ್ಲಿ ಏನು ನಮ್ಮ ಅಕ್ಕ ಸೌಜನ್ಯ ತಾಯಿ ಹೇಳಿದಾರೆ ಅದಕ್ಕೆ ಆ ರೈಟಿಂಗ್ ಅಲ್ಲಿ ಬರೆದು ಕೊಟ್ಟಿದೀವಿ ನಾವು ಅದನ್ನು.
ಹ್ಮ್ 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 ಅದ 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 ಅದನ್ನು ಕೊಟ್ಟಂತ ಸ್ವೀಕೃತಿ ಕೃತಿಯನ್ನ ಪ್ರತಿಯನ್ನ ತಗೊಂಡು ಬಂದಿದ್ದೀರಾ?
ಅದು ಓದಿದ ಮೇಲೆ ನಾವು ಹೇಳಿದ ಮೇಲೆ ತಗೊಂಡ್ಬಂದಿದ್ದೀವಿ ಸರ್, ಕೊಟ್ಟಿದ್ದರು ಅವರು.
ಹ್ಮ್ ಆ ದೂರಿನ ಪ್ರತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ನಮಗೆ ಮಾಧ್ಯಮಕ್ಕೆ?
ಕೊಡ್ಬೋದು ಸರ್, ಖಂಡಿತವಾಗ್ಲು ಕೊಟ್ಟು ಕಳಿಸ್ತೀವಿ.
ಹ್ಮ್ ಒಂದು ಪ್ರತಿಯನ್ನ ಕೊಡಿ. ಹ್ಮ್ ಒಂದು ಪ್ರತಿಯನ್ನ ಕೊಡಿ. ಆ ಸೌಜನ್ಯ ಮನೆಯವರು ಎಸ್ I ಟಿಯ ಮೆಟ್ಟಿಲನ್ನು ಏರಿದ್ದಾರೆ. ಎಸ್ I ಟಿಯ ಕಚೇರಿಯ ಮುಂದೆ ಹೋಗಿ ಎಸ್ I T ಯಾವ ಅಧಿಕಾರಿ ನಿಮ್ಮನ್ನ ಮೀಟ್ ಆದ್ರು?
ಏನ್ ಸರ್?
ಯಾವ ಅಧಿಕಾರಿ ನಿಮ್ಮನ್ನ ಮೀಟ್ ಆದ್ರು ಅಂತ?
ನಮಗೆ ಎಸ್ ಪಿ ಸಾಹೇಬ್ರು ಸರ್, S I T S P ಸಾಹೇಬ್ರು ನಮ್ಮನ್ನು ಮೀಟ್ ಮಾಡಿದ್ರು ಸರ್.
ಹೆಸರು ಅವ್ರದ್ದು ಹೆಸರು ಗೊತ್ತಿದ್ಯಾ?
ಹಾ, ಗೊತ್ತಿದೆ ಸರ್, ಸೈಮನ್ ಸರ್.
ಹೆಸರೇನು ಅವ್ರು? ಸೈಮನ್ ಸರ್ ಅವರು ಮೀಟ್ ಆದ್ರು. ಸೈಮನ್ ಅವರು ಮೀಟ್ ಆಗಿದ್ದಾರಂತೆ.
ಹೌದು ಸರ್.
ಅವರು ಒಳ್ಳೆಯ ಪ್ರತಿಕ್ರಿಯೆ.
ಮತ್ತೆ ಹಾಗೆ ನಾವು ಡಿ ಎಸ್ ಪಿ ಅವರನ್ನು ಮೀಟ್, ಅದಕ್ಕೆ ಮುಂಚೆ ಡಿ ಎಸ್ ಪಿ ಅವರ ಹತ್ರ ಮಾತಾಡಿದ್ದೇನೆ, ಅವ್ರ ಹತ್ರ ಮಾತುಕತೆ ಮಾಡಿ ಮತ್ತೆ ಎಸ್ ಪಿ ಸಾಹೇಬ್ರ ಹತ್ರ ಕೂಡ ಮಾತಾಡಿದ್ವಿ ಸರ್.
ಹ್ಮ್ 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 ಹ್ಮ್. ಈಗ ನಿಮ್ಗೆ ನಂಬಿಕೆ ಇದೆ ಎಸ್ I T ಇದನ್ನ ಎತ್ತಿಕೊಂಡು ಸಾಕ್ಷಿಯನ್ನ ಹೊರಗೆ ತರ್ತದೆ ಅಂತ?
ಹಾ, ನೂರಕ್ಕೆ ನೂರು ಇದೆ ಸರ್.
ಸಾಕ್ಷಿಯಲ್ಲಿ ಸಾಕ್ಷಿಯಲ್ಲಿ ಅಂತ ಕೇಳ್ತಾ ಇದ್ರಲ್ಲ, ಅವರಿಗೆಲ್ಲ ಉತ್ತರ ಆಗ್ತದೆ ಇದು?
ಖಂಡಿತವಾಗ್ಲು. ನಾನು ಅವ್ರ ಹತ್ರ ಹೇಳಿದ್ದೇನೆ, ನಮ್ಮ ಹತ್ರ ಕೆಲವು ಜೀವಂತ ಸಾಕ್ಷಿಗಳಿದೆ ಅಂತ ಹೇಳಿ.
ಹ್ಮ್
ಅದಕ್ಕೆ ಅವರು ಹೇಳಿದ್ದಾರೆ, ಹಾಗಿದ್ರೆ ನೀವು ಅದನ್ನು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ. ನಮ್ಮ ಹತ್ರ ಹೇಳಿದ್ರು, ಕಂಪ್ಲೇಂಟ್ ಕೊಡಿ ನೀವು, ಆ ಸಾಕ್ಷಿ ಹಿಡ್ಕೊಂಡು ಕಂಪ್ಲೇಂಟ್ ಕೊಡಿ.
ಹ್ಮ್
ನಾವ್ ಹೇಳಿದ್ವಿ, ಕಂಪ್ಲೇಂಟ್ ನಾವ್ ಎಲ್ಲಿ ಕೊಡ್ಬೇಕು ಸರ್, ಸ್ಟೇಷನ್ ಕೊಡಿ ಅಂದ್ರು. ಸ್ಟೇಷನ್ ಕೊಟ್ರೆ ಆ ಕಂಪ್ಲೇಂಟ್ ನಾವು ಕೊಟ್ಟಾಗ ನಾವು ಜೀವಂತ ಸಾಕ್ಷಿ ಇರುವವರಿಗೆ ಪ್ರೊಟೆಕ್ಷನ್ ಕೊಡುವವರು ಯಾರು ಸರ್ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ರೊಟೆಕ್ಷನ್ ಕೊಡ್ಬೇಕಲ್ಲ ಸರ್. ನಾಳೆ ಇಲ್ಲಾಂದ್ರೆ ರವಿ ಪೂಜಾರಿ ಅಲ್ಲಿ ಈ ಮತ್ತೆ ಮೂರ್ನಾಲ್ಕು ಜನ ಸತ್ತಿದಾರಲ್ಲ ಸರ್, ಹರೀಶ್ ಮಡಿವಾಳ ಎಲ್ಲ ಅದೇ ತರ ಅದೇ ಗ್ರೂಪ್ಗೆ ಇವ್ರು ಸೇರ್ಕೊಂಡ್ ಬಿಡ್ತಾರಲ್ಲ ಸರ್ ಅಂತ ಹೇಳಿದ್ರೆ, ಮತ್ತೆ ನಾವು ಸಾಕ್ಷಿ ಎಲ್ಲಿಂದ ಹುಡುಕೋದು ಸರ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದಕ್ಕೆ ಹೇಳಿದ್ರು ಅವರು, ನೋಡಿ ನೀವೇ ಅದನ್ನು ಒಂದು ಕೋರ್ಟಿನ ಮುಖಾಂತರನ ಯಾವ್ದಾದ್ರು ರೀತಿಯಲ್ಲಿ ಇದು ಮಾಡಿ ಅದನ್ನು ಸಾಕ್ಷಿಯನ್ನು ಪ್ರೊಡ್ಯೂಸ್ ಮಾಡೋ ಕೆಲಸ ಮಾಡಿ ಅಂತ ಹೇಳಿದ್ರು. ನಾವ್ ಹೇಳಿ ಎಸ್ ಐ ಟಿ ನೀವು ತಗೋತೀರ ಅಂತ ಹೇಳಿದ್ರೆ ನಾವು ಸಾಕ್ಷಿಯನ್ನು ಇಲ್ಲಿಗೆ ತಂದು ಕೊಡ್ತೀವಿ ಸರ್ ಅಂತ ಹೇಳಿದ್ರೆ, ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ರು.
ಹ್ಮ್ ಆಗ್ಲಿ, ಇದರ ಮುಂದಿನ ಅಪ್ಡೇಟ್ ಅನ್ನು ಸಹ ನಿಮ್ಮ ಹತ್ರ ಕೇಳ್ತೀವಿ, ಏನಾಯ್ತು ಇದ್ರ ಬಗ್ಗೆ ಅಂತ. ಆ, ಒಂದು ಒಳ್ಳೆಯ ಒಂದು ಹೆಜ್ಜೆ ಇಟ್ಟಿದ್ದೀರಿ.
ಸರಿ ಸರ್.
ಏನು ಸೌಜನ್ಯ ಹೋರಾಟಗಾರರಿಗೆ ಈ ಒಂದು ವಿಷಯ ತಿಳಿದಾಗ ಗ್ಯಾರಂಟಿ ಒಂದು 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 ಉತ್ಸಾಹ ಮತ್ತು ಒಂದು ಒಂದು ಜೋಶ್ ಬರ್ತದೆ. ಈಗಾಗಲೇ ಅವರು ಈ ಎಲ್ಲ ಬುರುಡೆ ಪ್ರಕರಣದ ಈ ಒಂದು ಮೀಡಿಯಾ ಟ್ರಯಲ್ ನೋಡಿ ಸೋತು ಸುಣ್ಣವಾಗಿ ಹೋಗಿದ್ದಾರೆ. ಇದೇನು ಅವ್ರು ಹೇಳೋ ಸುಳ್ಳುಗಳನ್ನು ನೋಡಿಕೊಂಡು ಇದೆಲ್ಲ ಮುಗ್ದೇ ಹೋಯಿತು ಅನ್ನುವಂಥ ಒಂದು ಅಪನಂಬಿಕೆ ಕೆಲವೊಬ್ರು ಕೆಲವೊಬ್ರು ಸಹ ಹೋಗಿದ್ದಾರೆ. ಅದೆಲ್ಲದಕ್ಕೆ ಇದು ಸ್ಫೂರ್ತಿ ಆಗ್ತದೆ ಹೇಗೆ?
ಒಂದು ಪ್ರಕರಣ ಅಂದ್ಮೇಲೆ ಅದರಲ್ಲಿ ಪರ ವಿರೋಧ ಇರುವಂತದ್ದೇ ಸರ್. ಅದೇ ಸೌಜನ್ಯ ಪ್ರಕರಣದಲ್ಲಿ ವಿರೋಧಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಅತ್ಯಾಚಾರಿಗಳು ಸ್ವಲ್ಪ ಪ್ರಭಾವಿಗಳು ಇದ್ದಾರೆ. ಬಾಕಿ ಯಾವ ಪ್ರಕರಣದಲ್ಲಿ ಕೂಡ ಇಷ್ಟೊಂದು ವಿರೋಧಿಗಳು ಇರೋದಿಲ್ಲ, ಪರವಾಗಿ ಜಾಸ್ತಿ ಬರುದು. ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಪರ ಪರವಾಗಿ ಬರುವ ಇರುವವರು ಜಾಸ್ತಿ ಇರ್ತಾರೆ. ಇದರಲ್ಲಿ ವಿರೋಧಿಗಳು ಪರವಾಗಿರುವಷ್ಟೇ ವಿರೋಧಿಗಳು ಕೂಡ ಇದ್ದಾರೆ. ಯಾಕಾಗಿ ವಿರೋಧ ಮಾಡ್ತಾರೆ ಗೊತ್ತಿಲ್ಲ. ಈಗ ಸೌಜನ್ಯರ ಅವ್ರ ಮನೆಗೆ ಹೋಗಿ ಏನಾದ್ರು ಅನ್ಯಾಯ ಮಾಡಿದಾರ, ಅಲ್ಲ ಅವ್ರ ಮನೆ ಹೆಣ್ಮಕ್ಳನ್ನೇ ಕರ್ಕೊಂಡ್ ಬಂದು ಏನಾದ್ರು ಮಾಡಿದಾರ, ಸೌಜನ್ಯ ಏನು ಮಾಡಿದಲ್ಲ ನಾವೇ ಹೇಳುವಂತ.
ಹ್ಮ್
ನಾವೀಗ ನಮಗೆ ನ್ಯಾಯ ಕೇಳಿಲ್ಲ, ಸೌಜನ್ಯನ ಸಾವಿಗೆ ನ್ಯಾಯ ಬೇಕು, ಬಾಕಿ ಏನ್ ಬೇಕಾದ್ರೆ ಆಗಿರ್ಲಿ ಸರ್, ನಾವು ಅದು ಒಂದೇ ವಿಚಾರವನ್ನು ಕೇಳುದು.
ಸರಿ ಸರಿ, ಅದು ಅದೇನೇ ಆಗಲಿ ಏನೇ ಆಗಲಿ ನಿಮಗೆ ಬೇಕಾಗಿದ್ದು ಸೌಜನ್ಯ ಸಾವಿಗೆ ನ್ಯಾಯ, ಸೌಜನ್ಯಗೆ ಸೌಜನ್ಯನ ಮೇಲಾದ ಬಲಾತ್ಕಾರಕ್ಕೆ ನಿಮ್ಮ ನ್ಯಾಯ ಕೇಳ್ತಾ ಇರೋದು ಅಷ್ಟೇ, ಬೇರೆ ಏನು ವಿಚಾರ ನಿಮ್ಮಲ್ಲಿಲ್ಲ.
ಹೌದು ಸರ್,
ಹ್ಮ್ ಆಗ್ಲಿ, ನಿಮಗೆ ಆದಷ್ಟು ಬೇಗ ಸೌಜನ್ಯ ಸಾವಿಗೆ ನ್ಯಾಯ ಸಿಗಲಿ.
ಇಲ್ಲ.
ಇನ್ನಾದರೂ ಎಸ್ I T ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಒಂದು ಏನು ಸಾಕ್ಷಿಯನ್ನು ಹೇಳಿದ್ದಾರೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಈ ಸೌಜನ್ಯಳಿಗೂ ಇದೊಂದಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಪುರಂದರ ಗೌಡ ಅವರು, ಸೌಜನ್ಯ ಅವರ ಕಿರಿಯ ಮಾವ, ಅವರಿಗೂ ಸಹ ವಿಶೇಷವಾದ ಧನ್ಯವಾದಗಳು. ಮತ್ತು ಪುರಂದರ ಗೌಡರವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ಮನೆ ಮನೆಗೂ ತಲುಪಿಸಿ, ಪ್ರತಿಯೊಬ್ಬ ಸೌಜನ್ಯ ಹೋರಾಟಗಾರರಿಗೂ ತಲುಪಿಸಿ ಅಂತ ಹೇಳ್ತಾ ಎಲ್ರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಪುರಂದರ ಗೌಡರು, ನಿಮಗೂ ಸಹ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ ಸರ್.